Hi friends, welcome or welcome back to our channel. ಹೇಗಿದ್ದೀರಾ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದು ನಿನ್ನೆ ವ್ಲಾಗ್ಗೆ ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ ಆ್ಯಂಡ್ ಅದಾದಮೇಲೆ ಮುಂದೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾಯಿರಿ. ಹಾಯ್ ಫ್ರೆಂಡ್ಸ್, ನೋಡಿ, ಮೀಶೋಯಿಂದ ನಮ್ಮ ಪಾಪುಗೆ ಬಟ್ಟೆ ಬುಕ್ ಮಾಡಿದ್ದೆ. ಅಂದರೆ ನೈಟ್ ವೇರ್ ಹಾಕ್ಕೊಳ್ಳೋದಕ್ಕೆ. ಹೇಗಿದ್ದಾವೆ ಅಂತ ನೋಡೋಣ. ಅವಳು ಕೇಳ್ತಿದ್ಲು ನನಗೆ ಬೇಕು ಬೇಕು ಅಂತ. ಹಾಗಾಗಿ 3 ಪೇರ್ಸ್ ಬಂದಿದೆ 340 ರುಪೀಸ್ಗೆ. ಕ್ವಾಲಿಟಿ ಹೆಂಗಿದೆಯೋ ಏನೋ ಗೊತ್ತಿಲ್ಲ. Not bad, ಚೆನ್ನಾಗಿದೆ ನೋಡಿ. ಪ್ಯಾಂಟ್ ಇದು ಸೆಕೆಂಡ್ ಒನ್ನು ನೋಡಿ. ನಮ್ಮ ಪಾಪುಗೆ ಹಾಕಿನೂ ವಿಡಿಯೋ ಮಾಡ್ತೀನಿ, ಓಕೆನಾ? ಇದು ಥರ್ಡ್ ಒನ್. ನೋಡಿ, ಇದೊಂದು ಡ್ರೆಸ್ಸು ಚೆನ್ನಾಗೈತೇನಮ್ಮ? ಇಷ್ಟ ಆಯಿತಾ? ತಿರುಗು ಒಂದು ಸರಿ, ರೌಂಡ್ ತಿರುಗು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಇದು ಸೆಕೆಂಡ್ ಒನ್ನು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವೆಲ್ಲ ನೈಟ್ ಡ್ರೆಸ್ಸು. ಚೆನ್ನಾಗಿದೆಯೇನಮ್ಮ? ಇಷ್ಟ ಆಯಿತಾ? ಇಷ್ಟ ಆಯಿತಾ? ಹೇಳು, ಇಷ್ಟ ಆಯ್ತಮ್ಮ, ಇಲ್ಲ ಅಂದ್ರೆ ಇಲ್ಲ ಅನ್ನು.
ಅಮ್ಮ ಆಯ್ತು.
ಆಯಿತಾ? ಬೈ, ಇನ್ನೊಂದು ಹಾಕೋಣ. ನೋಡಿ, ಥರ್ಡ್ ಒನ್ನು ಚೆನ್ನಾಗೈತೇನಮ್ಮ? ತೆಗಿ ಕೈ.
ಬಾಯ್ ಬಾಯ್ ಮಾಡು. ನೋಡಿ, ಇಷ್ಟೊತ್ತು ಮಣ್ಣಲ್ಲಿ ಆಟ ಆಡಿದ್ದಾಯಿತು, ಇವಾಗ ನೀರಲ್ಲಿ. ನೀರು ವೇಸ್ಟ್ ಮಾಡಬಾರ್ದು ಅಂತ ಜಗ್ ಕೊಟ್ಕೊಂಡಿಸ್ತಿದ್ದೀನಿ. ಇಷ್ಟ ಆಗ್ತಾಯ್ತಾ? ಹ್ಞೂ. ನೋಡಿ, ಇಲ್ಲೆಲ್ಲ ಆಗಲೇ ಟಾರ್ಪಲ್ ಬಿಚ್ಚಾಕಿದ್ದಾರೆ. ಇಲ್ಲಿ ಕ್ಯೂರಿಂಗ್ಗೆ ನೀರು ಹಾಕಿದ್ದಾರೆ. ಈ ಸೈಡು ಟಾರ್ಪಲ್ ಬಿಚ್ಚಾಕ್ಬಿಟ್ಟಿದ್ದಾರೆ. ನಿನ್ನೆ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ವ್ಲಾಗು. ಇವತ್ತು ಮದ್ಯಾನದಿಂದ ಮಾಡ್ತಾಯಿದ್ದೀನಿ. ಆ್ಯಂಡ್ ನಮ್ಮ ಪಾಪ ಅಳ್ತಾ ಇದ್ದಾಳೆ, ಜಾಮೂನ್ ಬೇಕು ಅಂತ ಹೇಳ್ಬಿಟ್ಟು. ಹಂಗಾಗಿ ಏನು ಬೇಕು ಅಂತ ಕೇಳ್ತಾ ಇದ್ದೀನಿ. ಏನು ಬೇಕಮ್ಮ? ಜೋರಾಗಿ ಹೇಳು, ಜೋರಾಗಿ. ಕುತ್ಕೋ ಸರಿಯಾಗಿ ಹೇಳು. ಜಾಮೂನ್, ಜಾಮೂನನ್ನು. ಆ್ಯಂಡ್ ಅದಾದಮೇಲೆ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿಕೊಡ್ಬೇಕು ಪಾಪ. ಜಾಮೂನ್ ಬೇಕಾ, ಜಾಮೂನ್ ಬೇಕಾ ಅಂತ ಕೇಳ್ತಾ ಇದ್ದೀನಿ ಪಾಪ ಬಂಗಾರಿ ಮಗಳು. ಜಾಮೂನ್ ಮಾಡಿಕೊಟ್ರೆ ಖುಷಿನಾ? ಅಯ್ಯೋ ಹುಡುಗಿ ನೋಡಿ, ಇವಳಿಗೆ ಜಾಮೂನ್ ಬೇಕಂತೆ, ಅದಕ್ಕೆ ಅಳ್ತಾ ಅವಳು ಪಾಪ. ಇವಾಗ ಜಾಮೂನ್ ಮಾಡೋಕ್ಕೆ ಹೋಗೋಣ, ಓಕೆನಾ? ಸುಮ್ಮನೆ ಮಾಡ್ಕೊಡ್ತೀನಿ. ಹಾಯ್ ಫ್ರೆಂಡ್ಸ್, ಬಂದ್ಬಿಟ್ಟು 1:30 ಆಗಿದೆ. ನೋಡಿ, ಜಾಮೂನ್ ಮಾಡ್ತಾಯಿದ್ದೀನಿ ನಮ್ಮ ಪಾಪುಗೋಸ್ಕರ. ಅಳ್ತಾ ಅವಳು ಪಾಪ, ಜಾಮೂನ್ ಬೇಕು ಅಂತ. ಬೆಳಗ್ಗೆನೂ ಅಷ್ಟೇ ಪಾಕೆಟ್ ಸ್ಕೂಲ್ಗೆ ತೊಗೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅಳ್ತಾ ಇದ್ಲು. ಹಾಗಾಗಿ ಮಾಡಿಕ್ತಿ ಇರ್ತೀನಿ ಅಂತ ಅಂದೆ. ಮತ್ತು ಕೆಲಸ ಜಾಸ್ತಿ ಇತ್ತು, ಹಂಗಾಗಿ ಯಾವಾಗ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಅವಳು ಬಂದ ಮೇಲೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಪಾಪ ಮಾತಾಡ್ತಾ ಅಂತ. ಸರಿ ಕುತ್ಕೊಮ್ಮ. ನೋಡಿ, ಎರಡು ಜುಟ್ಟು ಹಾಕ್ಸ್ಕೊಂಡಿದ್ದಾಳೆ ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ. ನಾನು ಜುಟ್ಟೇನು ಬೇಡ ಹೋಗಮ್ಮ ಅಂತಂದರೆ ಹತ್ಕೊಂಡು ಕುತ್ಕೊಂಡಿದ್ಲು. ಹಂಗಾಗಿ ಜುಟ್ಟು ಹಾಕಿದೆ. ನೋಡಿ ಎಷ್ಟು ನೀಟಾಗಿದ್ದಾಳೆ.
ಮಾತಾಡು. ಸ್ಕೂಲಾಗ ಏನೇನು ಹೇಳ್ಕೊಟ್ರಮ್ಮ? ಇನ್ನೇನು ಸಮಾಚಾರ? ಯಾರಿಗೆ ಜಾಮೂನ್ ಮಾಡ್ತಾ ಇರೋದು? ನೀನು ಮಾಡ್ತೀಯಾ? ನಿನಗೆಲ್ಲ ಮಾಡ್ತಾ ಇರೋದು ಜಾಮೂನು. ನಿನಗೆ ಕೊಡಲ್ಲ, ನೀನು ತಿನ್ನಬಾರ್ದಂತೆ ಜಾಮೂನು, ಅದಕ್ಕೆ ನೀನು ಕೊಡಲ್ಲ. ಆಯ್ತು, ನಿನಗೆ ಬಾ, ನಿನಗೆ ಬಾ. ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ನಾನು ಸಾಂಬಾರು ಮಾಡ್ತಾ ಇದ್ದೀನಿ, ತರಕಾರಿ ಸಾಂಬಾರು. ಹಾಗಾಗಿ ತರಕಾರಿ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ಕೆಲಸ ತುಂಬಾ ಇತ್ತು ಬೆಳಗ್ಗೆಯಿಂದ, ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಅಲ್ಲಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೆಗೆದಿಟ್ಟಿದ್ದೀನಿ ಅಷ್ಟೇ. ಆ್ಯಂಡ್ ಅದಾದಮೇಲೆ ಸಾಂಬಾರು ಮಾಡಿಬಿಟ್ಟು ನಮ್ಮ ಪಾಪು ಮಲಗಿದ್ದಾಳೆ, ಇನ್ನೂ ಎಬ್ಬಿಸ್ಬೇಕಿನ್ನೂ ಅವಳನ್ನ. ವ್ಲಾಗ್ ನೋಡ್ತಾ ಇರಿ, ಓಕೆನಾ? ನೋಡಿ, ನಮ್ಮ ಪಾಪುಗೆ ಜ್ಯೂಸ್ ಮಾಡಿ ಕುಡಿಸ್ತಾ ಇದ್ದೀನಿ. ಆರೆಂಜ್ ಜ್ಯೂಸ್ ಇದು. ಬೇಸಿಗೆ ಆಗಿರೋದ್ರಿಂದ ಇವಾಗ ಬಿಸಿಲು ಜಾಸ್ತಿ, ಹಂಗಾಗಿ ಮಕ್ಕಳು ಎಷ್ಟು ಜ್ಯೂಸು ಆಗಲಿ ಫ್ರೂಟ್ಸ್ ಆಗಲಿ ತಗೊಂಡ್ರೆ ಅಷ್ಟು ಒಳ್ಳೆಯದು. ಹಂಗಾಗಿ ನಮ್ಮ ಪಾಪುಗೆ ದಿನ ಒಂದೊಂದು ಫ್ರೂಟ್ ಜ್ಯೂಸ್ ಆಗಲಿ ಫ್ರೂಟ್ಸ್ ಆಗಲಿ ಕಂಪಲ್ಸರಿ ಇರುತ್ತೆ. ಆ್ಯಂಡ್ ನೋಡಿ, ಇವಾಗ ಬಿಸಿಲು ಇರೋದ್ರಿಂದ ದಿನ ಜ್ಯೂಸ್ ಕುಡಿತಾನೇ ಇರಬೇಕು ಮಕ್ಕಳು, ಜ್ಯೂಸ್ ಆಗಲಿ ಫ್ರೂಟ್ಸ್ ಆಗಲಿ. ಹಾಗಾಗಿ ನಾನು ಅಂದರೆ ಬರೀ ಫ್ರೂಟ್ಸ್ ಕೊಟ್ಟರೆ ಅವಳಿಗೆ ಬೇಜಾರಾಗುತ್ತೆ. ಹಾಗಾಗಿ ಒಂದಿನ ಫ್ರೂಟ್ಸು ಒಂದಿನ ಜ್ಯೂಸು ಈ ಥರ ಮಾಡಿಕೊಡೋದ್ರಿಂದ ಅವಳು ಇಷ್ಟಪಟ್ಟು ಕುಡಿತಾಳೆ. ಹಂಗಾಗಿ ಆ್ಯಂಡ್ ನಮ್ಮ ಪಾಪುಗೆ ಕೊಟ್ಟಿದ್ದೇ ಏನಾದರೂ ರಿಪೀಟೆಡ್ ಕೊಟ್ಟರೆ ಇಷ್ಟ ಆಗಲ್ಲ. ಅದನ್ನು ಚೇಂಜ್ ಮಾಡಿ ಇವಾಗ ಏನಾದರೂ ಸೇರಿಸ್ಕೊಟ್ರೆ ಮಾತ್ರ. ಇವಾಗ ಫ್ರೂಟ್ಸು ದಿನ ಫ್ರೂಟ್ಸೇ ಕೊಟ್ಟರೆ ಇಷ್ಟ ಆಗಲ್ಲ. ಒಂದಿನ ಜ್ಯೂಸು, ಒಂದಿನ ಬೇರೆ ಥರ ಮಿಲ್ಕ್ ಶೇಕು ಆ ಥರ ಏನಾದರೂ ಮಾಡಿಕೊಟ್ರೆ ಮಾತ್ರ ಕುಡಿತಾಳೆ ಅಷ್ಟೇ. ಜ್ಯೂಸೂ ಕಂಟಿನ್ಯೂಸ್ಲಿ ಕೊಟ್ಟರೆ ಅವಳು ಕುಡಿಯೋಲ್ಲ, ಬೇಡ ಅಂದ್ಬಿಡ್ತಾಳೆ. ಒಂದೊಂದ್ಸಲ ನಾವೇ ಫೋರ್ಸ್ ಮಾಡಿಸಿ ಕುಡಿಸ್ತೀವಿ.
ಆ್ಯಂಡ್ ಇವಾಗ ಮಕ್ಕಳು ಚಿಕ್ಕ ಮಕ್ಕಳಿದ್ದಾಗ ಎಷ್ಟು ಕುಡಿದು ತಿಂತಾರೋ ಅಷ್ಟೂ ಒಳ್ಳೆಯದು. ನಮ್ಮ ಪಾಪು ಅವಾಗ ಏನೂ ತಿಂತಿರಲಿಲ್ಲ, ಇವಾಗಾದರೂ ಪರವಾಗಿಲ್ಲ, ಅದು ಇದು ಸ್ವಲ್ಪ ಸ್ವಲ್ಪ ತಿಂತಾಳೆ, ಕುಡಿತಾಳೆ. ಆ್ಯಂಡ್ ಮೊನ್ನೆ ಒಂದು ವಾರ ಹುಷಾರಿರಲಿಲ್ಲ. ಆ ಹುಷಾರಿಲ್ದಿದ್ದಾಗಂತೂ ಫುಲ್ಲು ಎಷ್ಟು ಸುಸ್ತಾಗ್ಬಿಟ್ಟಿದ್ಲ ಪಾಪ ಇವಳು. ಎಷ್ಟು ಯಪ್ಪ ಫುಲ್ಲು ಬಾಡಿ ಎಲ್ಲ ಇವಳು ನೋಡೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟೊಂದು ಸುಸ್ತಾಗ್ಬಿಟ್ಟಿದ್ಲು. ಅಂದರೆ ಒಂಥರ ಸುಸ್ತಾಗೋ ಥರ ಮಲಗಿಬಿಡ್ತಿದ್ಲು ಪಾಪ, ಕುತ್ಕೊಂಡಿರ್ತೀವಿ ಹತ್ರನೇ. ಆ್ಯಂಡ್ ಹಂಗಾಗಿ ಮಕ್ಳಿಗೆ ಅವಾಗವಾಗ ಕೊಡ್ತಾ ಇರಬೇಕು ತಿನ್ನೋದು ಏನಾದರೂ ಆಗಲಿ. ಆ್ಯಂಡ್ ನೋಡಿ ಕಂಪ್ಲೀಟ್ ಮಾಡಿದ್ದಾಳೆ ನಮ್ಮ ಪಾಪು ಜ್ಯೂಸು. ಇವಾಗ ನಂದು ಕಂಪ್ಲೀಟೆಡ್ ಆದಮೇಲೆ ಕೆಲಸ ಐತೆ ಇನ್ನೂ ಮಾಡಬೇಕು. ನೋಡಿ ನಾನು ಕೆಲಸ ಮಾಡ್ತಾಯಿದ್ರೆ ನಮ್ಮ ಪಾಪು ಇಲ್ಲಿ ನೀರಲ್ಲಿ ಆಟ ಆಡ್ತಾಯಿದ್ದಾಳೆ. ಆ್ಯಂಡ್ ನಾನು ಅವಳೊಬ್ಬಳೇ ಇರ್ತಾಳಲ್ವ, ಹಂಗಾಗಿ ಪಾಪ ಆಟ ಆಡ್ಕೊಡ್ಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಿಡ್ತೀನಿ. ಅದು ಬೇರೆ ಇವಾಗ ಏನು ಥಂಡಿ ಏನಲ್ವಲ್ಲ, ಬಿಸಿಲಲ್ವಾ, ಹಂಗಾಗಿ ನೆಗಡಿ ಆ ಥರ ನೀರಲ್ಲಿ ಆಟ ಆಡಿದ್ರು ಏನಾಗಲ್ಲ ಅಂತ ಹೇಳ್ಬಿಟ್ಟು ಬಿಡ್ತೀನಿ, ಆಟ ಆಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಅಂದರೆ ಅವಳಿಗೆ ಈ ಥರ ಆಟ ಆಡೋದಂದರೆ ತುಂಬಾ ಇಷ್ಟ, ಮಕ್ಕಳ ಜೊತೆಯಲ್ಲಿ ಸೇರಿಬಿಟ್ಟು. ಅದೇ ಹಂಗಾಗಿ ಪಕ್ಕದ ಮನೆ ಹುಡುಗಿ ಕಾಯ್ತಾ ಇರ್ತಾಳೆ ಪಾಪ ನಮ್ಮ ಪಾಪ. ಆ್ಯಂಡ್ ಕೆಳಗಡೆ ಕರ್ಕೊಂಡು ಹೋಗೋದಕ್ಕೆ ಯಾರು ಅಂದರೆ ದೊಡ್ಡ ದೊಡ್ಡ ಹುಡುಗರಿದ್ದಾರೆ, ಹಂಗಾಗಿ 7 ವಯಸ್ಸವ್ರು ಹುಡುಗಿ ಒಬ್ಬಳೇ ಇರೋದು. ಹಾಗಾಗಿ ಕೆಳಗಡೆ ಯಾವತ್ತಾದರೂ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಕರ್ಕೊಂಡು ಹೋಗ್ತೀವಿ ಅಷ್ಟೇ. ಹಾಗಾಗಿ ಪಕ್ಕದ ಮನೆ ಪಾಪ ಜೊತೆಲೆ ಆಟ ಆಡ್ತಾ ಇರ್ತಾಳೆ. ನೋಡಿ ಜಾಮೂನ್ ಆಯಿತು ಕಂಪ್ಲೀಟು. ಇವಾಗ ತಿನ್ನಿಸ್ತಾ ಇದೀನಿ ನೋಡಿ. ಚೆನ್ನಾಗೈತೇನಮ್ಮ? ಇಷ್ಟ ಆಯಿತಾ? ಸಾಕು ಸಾಕು ಬಿಡು, ಹೇ ಸಾಕು ಬಿಡು, ಬೇಕಮ್ಮ ಅನ್ಬೇಕು.
ಅಮ್ಮ.
ನೋಡಿ ಕಂಪ್ಲೀಟೆಡ್. ಚೆನ್ನಾಗೈತೇನಮ್ಮ? ಇವತ್ತು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.